ತುಮಕೂರು ಜಿಲ್ಲೆ ಕೊರಟಗೆರೆಯಲ್ಲಿ ಗಣರಾಜ್ಯೋತ್ಸವದ ಅಂಗವಾಗಿ ದಲಿತ ಸಂಘರ್ಷ ಸಮಿತಿಯವರು ರಸ್ತೆ ಸುರಕ್ಷತಾ ಅಭಿಯಾನವನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದ ಅಂಗವಾಗಿ ದ್ವಿಚಕ್ರ ವಾಹನದ ಸವಾರರಿಗೆ ಉಚಿತವಾಗಿ ಹೆಲ್ಮೆಟ್ಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಕೊರಟಗೆರೆ ನಗರದ ಪೊಲೀಸ್ ಇಲಾಖೆಯ ಅಧಿಕಾರಿಗಳಾದಂತಹ ಸನ್ಮಾನ್ಯ ಶ್ರೀ ತೀರ್ಥೇಶ್ ಅವರು ಹಾಗೂ ಚಂದ್ರಣ್ಣವರು ಭಾಗವಹಿಸಿ ಸವಾರರಿಗೆ ಹೆಲ್ಮೆಟ್ ಧರಿಸುವುದರಿಂದ ಆಗುವ ಪ್ರಯೋಜನಗಳನ್ನು ಸಾರ್ವಜನಿಕರಿಗೆ ತಿಳಿಸಿದರು ಹಾಗೂ ವಾಹನದ ಸವಾರರು ಹೆಲ್ಮೆಟ್ಗಳನ್ನು ಕಡ್ಡಾಯವಾಗಿ ಧರಿಸಬೇಕೆಂದು ಕಾನೂನಿನ ಅರಿವು ಮೂಡಿಸಿದರು. ಮತ್ತು ಕಾರ್ಯಕ್ರಮದ ಪ್ರಾಯೋಜಕರಾದಂತಹ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಘಟಕದ ಅಧ್ಯಕ್ಷರಾದ ನರಸಿಂಹಮೂರ್ತಿ ಎನ್ಆರ್ ಹಾಗೂ ಮಲ್ಲೇಶ್ ಬಿಪಿ ಮತ್ತು ನಟರಾಜು ದಾಸರಹಳ್ಳಿ, ಮಾರುತಿ ಪ್ರಸನ್ನಜಿ ನಾಗೇನಹಳ್ಳಿ ಹಾಗೂ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿ ಗಣರಾಜ್ಯೋತ್ಸವ ಆಚರಣೆಯನ್ನ ರಸ್ತೆ ಸುರಕ್ಷತಾ ಅಭಿಯಾನದಲ್ಲಿ ಉಚಿತ ಹೆಲ್ಮೆಟ್ ಕೊಡುವುದರ ಮುಖಾಂತರ ವಾಹನ ಸವಾರರಿಗೆ ಕಾನೂನು ಅರಿವು ಮೂಡಿಸುವುದರ ಮುಖಾಂತರ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿಗಾರರು ಸುರೇಶ್ ಎನ್ಯು, ಕೊರಟಗೆರೆ.
ಜೊತೆಗೆ ನಮ್ಮ ಗಣರಾಜ್ಯೋತ್ಸವದ ಶುಭಾಶಯಗಳು. ನಾವೊಂದು ಈ ರಸ್ತೆ ಸುರಕ್ಷತಾ ಸಪ್ತಾಹ ಅಂಗವಾಗಿ ಈ ಒಂದು ಟೂ ವೀಲರ್ ಏನು ರೈಡರ್ಸ್ ಇದ್ದಾರೆ, ಎಲ್ರಿಗೂ ಹೆಲ್ಮೆಟ್ ನಮ್ಮ ಸಾರ್ವಜನಿಕ ವತಿಯಿಂದ ಕೊಡ್ತಾ ಇದೀವಿ ನಾವು. ಅಂದರೆ ರೋಡಲ್ಲಿ ಓಡಾಡುವಂಥ ಟೂ ವೀಲರ್ಗಳು ದಯಮಾಡಿ ಹೆಲ್ಮೆಟ್ ಯೂಸ್ ಮಾಡಬೇಕು. ಹೆಲ್ಮೆಟ್ ಯೂಸ್ ಮಾಡಿದ್ರೆ ಆಕ್ಸಿಡೆಂಟ್ಸ್ ಆದಾಗ ಅವ್ರಿಗೆ ಇಂಜುರೀಸ್ ಕಡಿಮೆ ಆಗುತ್ತೆ. ಸೊ ಎಲ್ಲ ಟೂ ವೀಲರ್ಸ್ ರೈಡರ್ಸು ಕೊರಟಗೆರೆಯಲ್ಲಿ ಹೆಲ್ಮೆಟ್ ಯೂಸ್ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀವಿ. Thank you.
ಅದು
ಈ ಒಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಈ ದಿನ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಫ್ರೀಯಾಗಿ ಹೆಲ್ಮೆಟ್ಗಳನ್ನ ನಾವು ಕೊಡ್ತಾ ಇದ್ದೀವಿ ಅವ್ರ ಕಡೆ ವತಿಯಿಂದ. ಸೊ ಹಂಗಾಗಿ ಎಲ್ಲ ಟೂ ವೀಲರ್ ರೈಡರ್ಸು ದಯವಿಟ್ಟು ಹೆಲ್ಮೆಟ್ ಯೂಸ್ ಮಾಡಿ, ಬಿ ಸೇಫ್ ಮತ್ತು ರೋಡಲ್ಲಿ ದಯವಿಟ್ಟು ಹೆಲ್ಮೆಟ್ ಯೂಸ್ ಮಾಡಿ ಅಂತ ಹೇಳ್ತೀವಿ. Thank you.
ಮಾತಾಡಿ. ಹಾಂ, ಮಾತಾಡಿ.
ಇಲ್ಲಿ ಬಂದಿದ್ದ ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸುತ್ತಾ, ಇವತ್ತೇನು ನಾವು ರಕ್ಷೆ ಸುರಕ್ಷತಾ ಅಭಿಯಾನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಘಟನೆ ಸದಸ್ಯರು ಮತ್ತು ಪೊಲೀಸ್ ಇಲಾಖೆಯವರು ಎಲ್ಲರೂ ನಮಗೆ ಸಹಕಾರ ಕೊಟ್ಟಿರೋದ್ರಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಕೆ ಕಾರಣ ಆಗಿದೆ. ನಮ್ಮ ಉದ್ದೇಶ ಏನಂತಂದರೆ, ಒಂದು ಲಕ್ಷಾಂತರ ರೂಪಾಯಿ ಕೊಟ್ಟು ಗಾಡಿ ತೊಗೊತಾರೆ, ಮತ್ತು ಹೆಲ್ಮೆಟ್ ತೊಗೊಳಕ್ಕಾಗಲ್ಲ ಅಂತ ಉದ್ದೇಶ ಅಲ್ಲ. ನಮ್ಮ ಒಂದೇನು ಅಂದರೆ ಅವೇರ್ನೆಸ್ ಮೂಡಲಿ ಅನ್ನೋ ಒಂದು ಉದ್ದೇಶ ಅಷ್ಟೇ. ಇತ್ತೀಚೆಗೆ ಕೊರಟಗೆರೆಯಲ್ಲಿ ತುಂಬ ಅಪಘಾತಗಳಾಗಿದ್ದಾವೆ. ಆದರೆ ಕೈ ಕಾಲು ಕಳ್ಕೊಂಡೋದ್ರಿಂದ ಹೆಡ್ ಇಂಜುರಿ ಆಗಿ ಸತ್ತಿರೋರೇ ಜಾಸ್ತಿ ಜನ ಇದ್ದಾರೆ. ಆ ಒಂದು ಅಂಶವನ್ನು ನಾವು ಪರಿಗಣಿಸಿ ನಮ್ಮ ಸಂಘಟನೆ ಕೂತ್ಕೊಂಡು ಮಾತಾಡಿ, ನಮ್ಮ ಸಂಘದ ದಾದು ಇರ್ಬೋದು, ಮಲೇಶ್ ಇರ್ಬೋದು, ಭೀಮಣ್ಣ ಇರ್ಬೋದು, ಎಲ್ಲರೂ ಸೇರಿ ನಮ್ಮ ಪೊಲೀಸ್ ಇಲಾಖೆಯಿಂದ ಸಹಕಾರ ಕೇಳಿದ್ವಿ. ಅವ್ರು ನಮಗೆ ತುಂಬ ಹೃದಯದಿಂದ ಸಹಕಾರ ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಎಲ್ಲ ನಮ್ಮ ಇದ್ರದ್ದು ಉದ್ದೇಶ ಏನಂದರೆ, ನಮ್ಮಿಂದ ಒಂದು ಕಿರು ಕಾಣಿಕೆ, ಅಟ್ಲೀಸ್ಟ್ ನಮ್ಮಿಂದ 10 ಜನಕ್ಕೆ ಒಳ್ಳೇದಾದ್ರೆ 10 ಜನ 100 ಜನಕ್ಕೆ ಹೇಳ್ತಾರೆ. ಸೊ ಅಟ್ಲೀಸ್ಟ್ ಒಬ್ಬ ಫ್ಯಾಮಿಲಿನ ನಾಲ್ಕು ಜನ ನಂಬ್ಕೊಂಡಿರ್ತಾರೆ. ಆ ಅವೇರ್ನೆಸ್ ಮೂಡಲಿ ಅನ್ನೋ ಒಂದು ಉದ್ದೇಶಕ್ಕೆ ಅವೇರ್ನೆಸ್ ಪ್ರೋಗ್ರಾಮ್ಗೋಸ್ಕರ ಇದನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದಂಥ ನಮ್ಮ ಇಲಾಖೆಯವರು, ನಮ್ಮ ಸಂಘಟನೆಯವರು ಮತ್ತು ಈ ಬಂದಿದ್ದ ನಮ್ಮ ಸಹಕಾರ ಕೊಟ್ಟಂಥ ನಮ್ಮ ಪತ್ರಕರ್ತರ ಸಂಘದವ್ರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಅವರು ಒಂದು ಫಿಲಮನ್ನು ಮಾಡ್ತಾ ಇದ್ದಾರೆ. ಅದು ನಮ್ಮ ಅದ್ರ ಬಗ್ಗೆ ಅವರೇ ಒಂದು ಸ್ವಲ್ಪ ಮಾತಾಡ್ತಾರೆ. ಮಾತಾಡಿ, ಹೇಳಿ.